ಈ ಗಾಡಿದು current on road price 42 lakh rupees. ಆ 42 ಲ್ಯಾಕ್ ರುಪೀಸ್ಗೆ ಈ ತರ ನೀವು ದೇವನಹಳ್ಳಿ ಔಟ್ಸ್ಕರ್ಟ್ಸ್ ಅಲ್ಲಿ ಬಂದ್ಬಿಟ್ರೆ ಒಂದು ಆರಾಮಾಗಿ ಒಂದು ಟೂ ಬೆಡ್ರೂಮ್ ಮನೆ ಸಿಕ್ಬಿಡುತ್ತೆ. ಬೆಲ್ಲ, I love you. ಆದ್ರೆ ಈ ವಿಡಿಯೋದಲ್ಲಿ ಒಬ್ಳು ಇಟಾಲಿಯನ್ ಸೂಪರ್ ಮಾಡೆಲ್ನ ತೊಗೊಂಬಂದಿದ್ದೀನಿ. ನಮ್ಮ ಹುಡುಗ ಟ್ರಿಪಲ್ ರಶ್ ಇದ್ದಾನೆ, ಅವನ ಜೊತೆ ಕೊಲಾಬ್ರೇಟ್ ಮಾಡಿ ಮಾಡ್ತಿರೋದು. ವಾವ್, ಈ ಟೈಲ್ ನೋಡ್ರಿ, ಇದು ಸೀಟೇ ಇಲ್ಲ. This is too good and this is the second time I am riding a Ducati. ಇವಳನ್ನಂತೂ ತಿರ್ಗಾ ನಾನು ಕೂತ್ಕೊಂಡು ಪ್ರಪೋಸ್ ಮಾಡೋದು ಬೇಕಾಗಿದೆ, but I had to show her ಅವಳೊಬ್ಳೇ ಅಲ್ಲ ಮಾಡಲು ಟೌನಲ್ಲಿ, ಇವಳು ಇದ್ದಾಳೆ ಅಂತ ಅಂದ್ಬಿಟ್ಟು. ವಾವ್, ನನಗೆ ಈ ಶಾರ್ಕ್ ಫಿನ್ ಇದೆಯಲ್ಲ, ಇದು ನನಗೆ ತುಂಬ ಇಷ್ಟ ಆಯಿತು. ಟ್ರಿಪಲ್ ರಶ್ ಯೆಲ್ಲೋ ಕಲರ್ ಮಾಡಿಸ್ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ರು. ವರ್ಲ್ಡಲ್ಲೇ ಒಂದು ಯೂನಿಕ್ ಪೀಸ್ ಅಂತ ಮಾಡ್ಕೊಂಡ್ಬಿಟ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಇಲ್ಲಿ. First time I am riding a motorcycle which has winglets, so that is amazing. ನೋಡಿ, ಈ ಆಂಗಲ್ ಇದೆ, ಯಾವ ಆಂಗಲ್ ಇಂದ ನೋಡಿದ್ರು ಒಂದು ಫೇರ್ ಬೈಕಲ್ಲಿ ಮಾಡೆಲ್ ಅಂತ ಅನಿಸ್ಕೊಳ್ಳೋದು ಅಂತ ಹೇಳಿದ್ರೆ ಇವಳೇನೆ. ಸೊ ಬನ್ನಿ ಹೋಗೋಣ, ಒಂದು ರೈಡ್ ಮಾಡಿ. ಅದಕ್ಕಿಂತ ಮುಂಚೆ ಒಂದು ಎಕ್ಸಾಸ್ಟ್ ನೋಡ್ಕೊಡ್ತೀನಿ. ಇವಳ ಮೇಲೆ ಕುತ್ಕೊಳ್ಳೋ ಖುಷಿನೇ ಬೇರೆ. ಆಹಾ ಹಾ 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 ಹಾ, ಓಹೋ ಹೋ ಹೋ, ವಾವ್. ಬರೀ 5000 RPM ಅಷ್ಟೇ ಹೋಗ್ತಾ ಇರೋದು. ಒಂದು ದೊಡ್ಡ ಟೈಗರ್ ಮೇಲೆ ಕುತ್ಕೊಂಡಂಗೆ ಫೀಲಿಂಗ್ ಬರ್ತಾ ಇದೆ. ನೋಡಿ ಎಷ್ಟು ಕ್ರೌಚ್ ಆಗಿದೆ ಆಲ್ರೆಡಿ. Wow, 1103 cc, 214 BHP. ಅದು ಸ್ಟಾಕಲ್ಲಿ. ಟ್ರಿಪಲ್ ರಶ್ ಗಾಡೀಲಿ 6 ಲಕ್ಷ ರೂಪಾಯಿದು ಎಕ್ಸಾಸ್ಟ್ ಹಾಕ್ಸಿದ್ದಾರೆ. ಅದರಿಂದ ಇನ್ನೂ ಪವರ್ ಫಿಗರ್ಸ್ ಜಾಸ್ತಿ ಆಗಿದೆ. ಇನ್ನೊಂದೇನಂತ ಹೇಳಿದ್ರೆ, ಇದು ಕರ್ಬ್ ವೆಯ್ಟು ಅಂತ ಹೇಳಿದ್ರೆ ಆಯಿಲು ಫ್ಯೂಲು ಎಲ್ಲ ಹಾಕಿದ ಮೇಲೂ ಈ ಗಾಡಿದ weight 198. That is one of the best things ever. And ನಿಮಗೆ ನಾನೊಂದು ಗಿಫ್ಟ್ ಕೊಡಬೇಕಾಗಿತ್ತು, Big Bang Biker sticker, Big Bang Biker key chain. ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಮಗುದ ಸೈಕಲ್ಗೆ ಒಂದು ಕೀ ಕೊಟ್ಬಿಡಿ ಅದು, ಓಕೆನಾ? ಎಸ್, ಈ ಡುಕಾಟಿನೇ ಲಾಸ್ಟ್ ಅನ್ಸುತ್ತೆ ಈ ತರ ಸಿಂಗಲ್ ಸೈಡೆಡ್ ಸ್ವಿಂಗ್ ಆರ್ಮ್ ಕೊಡೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬರ್ತಿರೋ V4S ನೀವು ಆಲ್ರೆಡಿ ನೋಡಿದೀರಾ. ಅದಕ್ಕೆ ವಿಂಗ್ಲೆಟ್ಸ್ ಎಲ್ಲ ಮಾಡಿ ಎಕ್ಸ್ಟ್ರಾ ಏರೋಡೈನಮಿಕ್ಸ್ ಕೊಟ್ಟಿದ್ದಾರೆ. ಬಟ್ ಈ ಸೆಕ್ಸಿನೆಸ್ ಅದಕ್ಕೆ ಇನ್ನು ಯಾವತ್ತೂ ಬರಲ್ಲ. ಒಂಥರ ಜೋರಾಗಿ ಗುಡುಗೊಡ್ದಂಗಿದೆ ಕಂಟಿನ್ಯೂಸ್ ಆಗಿ. ವಾವ್, ಮಳೆ ಅಂತೂ ಬರ್ತಾ ಇಲ್ಲ ಈ ಡೇ ಲೈಟ್ ಅಲ್ಲಿ, ಗುಡುಗಂತೂ ನೆಕ್ಸ್ಟ್ ಲೆವೆಲ್ ಬರ್ತಿದೆ ಅಂತ ಹೇಳಿದ್ರೆ ಈ V4S ಕಾರಣ.
ಈ ಗಾಡಿ ಮೇಲೆ ವ್ಲಾಗ್ ಮಾಡಬೇಕು ಅಂದ್ರೆ ಮಧ್ಯೆ ಮಧ್ಯದಲ್ಲಿ ಕ್ಲಚ್ ಹಿಡಿಲೇಬೇಕು. ಸೊ ಬೇಸಿಕಲಿ ಏನು ಅಂತ ಹೇಳಿದ್ರೆ, ಈ ಗಾಡಿದು current on road price 42 lakh rupees. ಆ 42 ಲ್ಯಾಕ್ ರುಪೀಸ್ಗೆ ಈ ತರ ನೀವು ದೇವನಹಳ್ಳಿ ಔಟ್ಸ್ಕರ್ಟ್ಸ್ ಅಲ್ಲಿ ಬಂದ್ಬಿಟ್ರೆ ಒಂದು ಆರಾಮಾಗಿ ಒಂದು ಟೂ ಬೆಡ್ರೂಮ್ ಮನೆ ಸಿಕ್ಬಿಡುತ್ತೆ. ಎಷ್ಟೊಂದ್ ಜನ ಹೇಳ್ತಾರೆ, ನಾನಿವಾಗ ಸ್ಟ್ರೀಟ್ ಟ್ರಿಪಲ್ ತಗೊಂಡಿರೋದಕ್ಕೆ 16 ಲಕ್ಷನ, ಅದಕ್ಕೊಂದು ಒಳ್ಳೆ ಫ್ಯಾಮಿಲಿ ಕಾರೇ ಬರುತ್ತೆ ಅಂತಾರೆ. ಈ ಗಾಡಿಗೆ ಏನಂತಾರೆ ಇವಾಗ? ಇದಕ್ಕೊಂದು ಒಳ್ಳೆ ಎರಡು ಟೂ ಬೆಡ್ರೂಮ್ ಮನೆನೇ ಬಂದ್ಬಿಡುತ್ತೆ ಅಲ್ವಾ? ನೋಡಕ್ ಬೇರೆ ಡುಕಾಟಿ ಸೇಮ್ ಬೆಲ್ಲ ತರನೇ ಯೆಲ್ಲೋ ಕಲರ್ ನಿಂಬೆ ಹಣ್ಣು ತರ ಕಾಣಿಸ್ತಾ ಇದ್ದಾಳೆ. ಹಿಂಡಕ್ಕೆ ಹೆಂಗ್ ಮಜಾ ಬರ್ತಾ ಇದೆ ಗೊತ್ತಾ? ಸೊ ಇದೊಂಥರ ಈಗ ಗಾಡಿದು ರಿವ್ಯೂ ಮಾಡ್ಲಾ, ಇಲ್ಲ ಬರೀ ಮಜಾ ಮಾಡ್ಲಾ, ಇಲ್ಲ ಫುಲ್ ಸೌಂಡ್ ಇಟ್ಕೊಂಡು ಹೋಗ್ತಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟೇ ಎಕ್ಸೈಟಿಂಗ್ ಆಗಿದೆ ಇದು ಓಡಿಸೋದಕ್ಕೆ. ನನ್ನ ಗಾಡಿ ಓಡಿಸಿರ್ಬೇಕಾದ್ರೆ ಅದೇ ಎಕ್ಸೈಟ್ಮೆಂಟ್ ಅನ್ಕೊಂಡಿದ್ರೆ, ಇದಕ್ಕೆ ಆದ್ರೆ ಡಬಲ್ ಅಷ್ಟು ಎಕ್ಸೈಟ್ಮೆಂಟ್ ಇದೆ. The way Akrapovic exhaust ಇದೆಯಲ್ಲ, the way it is sounding is too too good. ಅದಕ್ಕೆ ಟ್ರಿಪಲ್ ರಶ್ಗೆ ಹುಚ್ಚಿಡ್ದಿರೋದು. ನನ್ನ ಗಾಡಿಗೆ ಸ್ಟಾಕ್ ಎಕ್ಸಾಸ್ಟ್ ಇದೆ, ಈ ಗಾಡಿಗೆ ಈ ತರ ಸೌಂಡ್ ಇದೆ ಅಂತ ಹೇಳಿದ್ರೆ, ಇದಕ್ಕೆ ಯೂಸ್ ಆದ್ಮೇಲೆ ಸ್ಟಾಕ್ ಎಕ್ಸಾಸ್ಟ್ ಓಡ್ಸಕ್ ಆಗೋದೇ ಇಲ್ಲ. ಸೊ ಸ್ಟೈಲಮ ಕ್ಯಾಲಿಪರ್ಸ್ ನೋಡಿ ಹೆಂಗ್ ಬ್ರೇಕ್ ಹಿಡಿಯುತ್ತೆ, ಅಮೇಸಿಂಗ್. ನೀವ್ ಎಷ್ಟೊಂದ್ ಜನ ಅನ್ಕೋಬಹುದು, 1000 cc ಗಾಡಿಗಳನ್ನ ಸ್ಲೋ ಓಡ್ಸಕ್ ಆಗಲ್ವಾ ಅಂತ. ಓಡಿಸಿ ನೋಡಿ ನೋಡಿ, ನೀವು ಈ ತರ ಆರಾಮಾಗಿ ಈ ತರ ಸ್ಲೋ ಸ್ಪೀಡ್ ಅಲ್ಲೂ ಓಡಿಸ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಆದ್ರೆ ಡುಕಾಟಿಲಿ ಏನು ಅಂತ ಹೇಳಿದ್ರೆ, ಕಂಪ್ರೆಷನ್ ರೇಷಿಯೋ ತುಂಬಾ ಹೈ ಇದ್ದು 1100 cc ಇರೋದ್ರಿಂದ ಸ್ವಲ್ಪ ಹೀಟು ಜಾಸ್ತಿ ಹೊಡೆಯುತ್ತೆ. ಏನಕ್ಕಂದ್ರೆ ಇದ್ರದ್ದು V4 setting ಇರೋದ್ರಿಂದ ಎರಡು ಸಿಲಿಂಡರ್ ಮುಂದೆ ಇರುತ್ತೆ, ಎರಡು ಸಿಲಿಂಡರ್ ಕರೆಕ್ಟ್ ನಮ್ಮ ಸೀಟ್ ಹತ್ರ ಕೆಳಗಡೆ ಇರುತ್ತೆ. ಸೊ ಅದ್ರದ್ದು ಹೀಟ್ ಇದೆಯಲ್ಲ, ಅದು ನಿಮಗೆ ಸೀಟ್ ಹತ್ರ ಮತ್ತೆ ಥೈಸ್ ಹತ್ರ ಫೀಲ್ ಆಗೇ ಆಗುತ್ತೆ. ವಾವ್, ಎಷ್ಟು ರಶ್ ಫೀಲ್ ಆಗ್ತಿದೆ ಅಂತ ಹೇಳಿದ್ರೆ it's amazing. ಒಂದ್ ನಿಮಿಷ ಆಫ್ ಮಾಡ್ತೀನಿ ಗಾಡಿನ, ನಿಮ್ಗೊಂದು ತೋರಿಸ್ಲೇಬೇಕು. ಏನಂತ ಹೇಳಿದ್ರೆ, ಗಾಡಿ second gear, third gear, fourth gear ಯಾವ್ದ್ರಲ್ಲೂ ಇಲ್ಲಿ ನೀವು ಅಗ್ರೆಸಿವ್ ಆಗಿ ಪುಲ್ ಮಾಡ್ತಾ ಇದ್ರೆ ಗಾಡಿ ಸ್ವಲ್ಪ ಲಿಫ್ಟ್ ಆಗೋದು ನಿಮಗೆ ಗೊತ್ತಾಗ್ತಾ ಇದೆ. ಈ ವಿಂಗ್ಲೆಟ್ಸ್ ವರ್ಕ್ ಆಗ್ತಿರೋದು ಒಂಥರ ಫೀಲ್ ಆಗುತ್ತೆ, ಲೈಕ್ ಇದು ಕಂಟಿನ್ಯೂಸ್ ಆಗಿ ಗಾಡಿನ ಕೆಳಗಿಳಿಯಕ್ಕೆ ಟ್ರೈ ಮಾಡ್ತಾ ಇರೋದು. ವಾವ್ ಡೂಡ್, ಏನೇ ಅಗ್ರೆಸಿವ್ ಇದೆಯಾ ನೀನು, ಅಮೇಸಿಂಗ್.
ಸೊ ಹಿಂದ್ಗಡೆ 200 ಸೆಕ್ಷನ್ ಟೈರ್ ಇದೆ. ಸ್ವಿಂಗ್ ಆರ್ಮ್ ನೋಡ್ರಿ, ಇದು ಬ್ರಹ್ಮ ಬ್ರೇಕ್ಸ್ ನೋಡಿ ಉಲ್ಟಾ ಕೊಟ್ಟಿರ್ತಾರೆ. ಬೇರೆ ಎಲ್ಲ ಗಾಡಿಗೆ ಇಲ್ಲಿ ಮೇಲ್ಗಡೆ ಫಿಟ್ ಆಗಿರೋದು ನೋಡ್ತೀರಾ. ಸೊ ಡುಕಾಟಿ ಅವರು ಒಂದು ಮಾಸ್ಟರ್ ಪೀಸ್ ಮಾಡಬೇಕು ಅಂತಾನೆ ಮಾಡಿರೋದು. Carbon fibre amazing dude. And Ohlins, ನಮ್ಮ ಮಂಗಳೂರವರಲ್ವಾ, ಓಲಿನ್ಸ್ ಕಾಣಿಸ್ಬಿಟ್ರೆ, ಗೋಲ್ಡ್ ಕಾಣಿಸ್ಬಿಟ್ರೆ ಫುಲ್ ಖುಷಿ ಆಗ್ಬಿಡುತ್ತೆ. ಗಾಡಿದು ನಿಮಗೆ ಫ್ಯಾನ್ ಕೇಳಿಸ್ತಿದ್ಯಾ ನೋಡಿ ನೋಡಿ. ಸೊ ಅಷ್ಟು ಹೀಟ್ ಆಗುತ್ತೆ ಗಾಡಿ. ಇಲ್ಲಿ ನೋಡಿ, ಇಲ್ಲಿ ಎರಡು ಸಿಲಿಂಡರು ಸೀಟ್ ಕೆಳಗೆ ಇರೋದ್ರಿಂದ ನಿಮ್ಗೆ ಇಲ್ಲಿ ಹೀಟ್ ಫೀಲ್ ಆಗ್ತಾ ಇರುತ್ತೆ. ಸೊ ಅದಕ್ಕೇನೆ ಎಷ್ಟೊಂದು ಜನ ಈ ಗಾಡಿನೆಲ್ಲ ಓಡಿಸಿರ್ಬೇಕಾದ್ರೆ ಪ್ರತಿಯೊಂದು ಸತಿ ಸ್ಲೋ ಓಡ್ಸಕ್ ನೋಡ್ತಿರಲ್ಲ. ಒಂಥರ ಲೈಟ್ ಫೀಲಿಂಗ್ ಬರ್ತಾ ಇದೆ. ಹಿಂದ್ಗಡೆಯಿಂದ ನೋಡಿ, ಇಲ್ಲಿ ಮಾಡೆಲ್ಲೇ ಇವಳು, ಬಿಕಿನಿ ಮಾಡೆಲ್ ಬೇಸಿಕ್ಲಿ. ವಾವ್, ಸಖತ್ ಮಜಾ ಬರ್ತಿದೆ ಗಾಡಿ ಓಡಿಸೋದಕ್ಕೆ. Akrapovic ಎಕ್ಸಾಸ್ಟ್ ನಿಮ್ಗೆ ಇಲ್ಲೊಂದ್ಸತಿ ಇಲ್ಲಿ ಎಕ್ಸಾಸ್ಟ್ ನೋಟ್ ಕೊಡ್ತೀನಿ ನೋಡಿ. ವಾವ್, ರೆಕಾರ್ಡ್ ಮಾಡ್ತೀಯನಾ? ಎಸ್. ನ್ಯೂಟ್ರಲ್ ಅಲ್ಲಿ ಗಾಡಿ ಮುಂದೆ ಹೋಗಕ್ ನೋಡ್ತಿದೆ ನೋಡಿ ಇಲ್ಲಿ. That is Ducati power baby, that is Ducati power. Wow, red line ಮಾಡ್ಬೇಕು ಅಂತ ತುಂಬಾ ಅನ್ನಿಸ್ತಾ ಇದೆ. Immediate power, immediate power deliver ಆಗ್ತಾ ಇದೆ. ಅಮೇಸಿಂಗ್. ಯಾರ್ಯಾರು KTM ಓಡಿಸಿರ್ತಾರೋ 390 ಫಾರ್ ಎಕ್ಸಾಂಪಲ್, ಅದು ಇಂಟು 10 ಅಥವಾ 20 ಮಾಡಬೇಕು ನಿಮ್ಗೆ ಈ ಪವರ್ ಫೀಲ್ ಆಗ್ಬೇಕು ಅಂದ್ರೆ. ಟ್ರಿಪಲ್ ರಶ್ ಎಂತ ಗಾಡಿ ಇಟ್ಕೊಂಡಿದ್ಯಾ ಗುರು ನೀನು. ಇದೆಲ್ಲ ಒಂದು ಡ್ರೀಮ್ ನಾನು ಹೇಳ್ತೀನಿ, ಒಬ್ಬ ಹುಡುಗಂಗೆ ಇದೆಲ್ಲ ಡ್ರೀಮೇ. ನಾನು ಪಾಸ್ಚರ್ ತುಂಬಾ ಅಗ್ರೆಸಿವ್ ಇರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಆಕ್ಚುಲಿ ಪಾಸ್ಚರ್ ಅಷ್ಟೊಂದು ಅಗ್ರೆಸಿವ್ ಅಂತ ಅನ್ನಿಸ್ತಾ ಇಲ್ಲ. ನೀವು ಬೇರೆ ಲೀಟರ್ ಕ್ಲಾಸ್ ಬೈಕ್ಸ್ ಎಲ್ಲ ಓಡಿಸಿದ್ರೆ ನಿಮ್ಗೆ ಇದು ಅಭ್ಯಾಸ ಆಗ್ಬಿಡುತ್ತೆ. ಸೊ ಹೆಂಗೆ ಅಂದ್ರೆ ನೋಡಿ, ಎಷ್ಟು ಕೈ ಎಷ್ಟು ಫ್ರೀ ಆಗಿದೆ ನೋಡಿ ನನಗಂತೂ. ನಿಮಗೆ ನೋಡಿ ಇಲ್ಲಿ ಸಸ್ಪೆನ್ಷನ್ ಕೂಡ ಫುಲ್ಲಿ ಎಲೆಕ್ಟ್ರಾನಿಕಲಿ ಅಡ್ಜಸ್ಟಬಲ್, ನೀವು ಅದನ್ನೆಲ್ಲ ಇಲ್ಲಿ ಸೆಟ್ ಮಾಡ್ಕೋಬಹುದು. ನಿಮ್ಗೆ ಇದ್ರದ್ದು ಫುಲ್ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ನೀವು ಟ್ರಿಪಲ್ ರಶ್ ನಿಮ್ಗೆ ಆಲ್ರೆಡಿ ಗೊತ್ತು, ಅವನು ಸಿಕ್ಕಾಬಡೆ ಫೇಮಸ್. ಬಟ್ ಯಾರಿಗಾದ್ರೂ ಗೊತ್ತಿಲ್ಲದೆ ನಂದು ಈ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಟ್ರಿಪಲ್ ರಶ್ ಚಾನಲ್ ಲಿಂಕ್ ಹಾಕಿರ್ತೀನಿ ಕೆಳಗೆ, ಹೋಗ್ಬಿಟ್ಟು ಈ ಗಾಡಿ ಬಗ್ಗೆ ಏನೇ ಡೌಟ್ಸ್ ಇರ್ಲಿ, ಏನೇ ಕ್ವಶನ್ಸ್ ಇರ್ಲಿ ಅವನನ್ನು ಕೇಳಿ.
ಈ ಗಾಡಿನ ಟ್ರಿಪಲ್ ರಶ್ ದಿನಾಗ್ಲೂ ಓಡಿಸ್ಕೊಂಡು ಅದು ಹೆಂಗೆ ಅವ್ನು ಕಂಪೋಸರ್ ಮೇಂಟೈನ್ ಮಾಡ್ತೀಯನೋ ಗೊತ್ತಿಲ್ಲ. ಓ, ನನಗೆ ವಾವ್ ಅಂತ ಹೇಳಿದ್ಬಿಟ್ರೆ ಬೇರೆ ಏನು ಬೈಕ್ ಬರ್ತಾ ಇಲ್ಲ. ಒಂಥರ ಡ್ರೀಮ್ ಬೈಕ್. ಮೊದಲು S1000R ಅಂತಾನೆ ಹೇಳ್ತಾ ಇದ್ದೆ, ಇಲ್ಲ RSV4 RF ಅಂತ ಹೇಳ್ತಾ ಇದ್ದೆ. ಟ್ರಿಪಲ್ ರಶ್ ಹಾಳು ಮಾಡ್ಬಿಟ್ಟೆ ಕಣ ನೀನು ನನ್ನನ್ನು. Bro, you ruined me bro. ಆಗ್ತಾ ಇಲ್ಲ. ನಾನು ಎಲ್ಲ 1000 cc ಬೇರೆದೆಲ್ಲ ಓಡಿಸಿದ್ದೀನಿ. I never thought I will fall in love with a bike so much.
You got answer for your own question.
I got the answer for my own question, bro. Oh my God. ಇದು ಇಂಜಿನ್ ಬ್ರೇಕಿಂಗು ಎಲ್ಲ ನೀವು ಸೆಟ್ ಮಾಡ್ಬೋದಲ್ವಾ? Wheelie control, engine braking, slide.
ಎಲ್ಲ.
So triple rush ಚಾನಲ್ಗೆ ಹೋಗಿ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಈ ಗಾಡಿ ಬಗ್ಗೆ ಕಲ್ತ್ಕೊಳ್ಳಿ. ನಾನಂತೂ ಇನ್ಫಾರ್ಮೇಷನ್ ಕೊಡೋಕ್ಕಿಂತ ಜಾಸ್ತಿ ಇದ್ರ ಫೀಲ್ ಹೆಂಗಿದೆ ಅಂತ ತೋರ್ಸೋದೇ ಆಗೋಯ್ತು.
ಈ ಗಾಡಿನೇ ರಿವ್ಯೂ ಮಾಡಿಲ್ಲ, ಬಟ್ ಬೇರೆ ಗಾಡಿ ಓಡಿಸಿ ರಿವ್ಯೂ ಮಾಡಿ ಈ ಗಾಡಿ ಎತ್ಕೊಂಡು.
ಈ ಗಾಡಿ ಎತ್ಕೊಂಡಿರೋದು. ವಾವ್, I hope ಆ ಗಾಡಿ like this comes into my life also. ತಥಾಸ್ತು ಅಂತ ಹೇಳು ಬ್ರೋ. ಅಬ್ಬ,
ನಾನು ಯಾರು ಬ್ರೋ ಹೇಳಕ್ಕೆ, ಮೇಲಿದ್ದಾರೆ.
ಅದೇ.
ನಿಮ್ಮ ಬೈಕು ನಿಮಗೆ ಲೈಫು ನೀವು ಪಕ್ಕ ಸಿಗುತ್ತೆ bro.
Thank you so much, thank you so much. Beautiful. ನಾನು ಈ ಗಾಡಿಗೆ ಹರ್ಟ್ ಆಗ್ಬಾರ್ದು ಅಂತ ಕೈಯಲ್ಲಿ ಸ್ಟ್ಯಾಂಡ್ ಆಗ್ತಾ ಇದ್ದೀನಿ. ಟ್ರಿಪಲ್ ರಶ್ ಇವನ್ ಸ್ಮೈಲ್ ಮಾಡೋ ರೀಸನ್ ನಂಗೆ ಇವಾಗ ಗೊತ್ತಾಗೋಯ್ತು. ಇವಾಗ ನಂಗೆ ನಿದ್ದೆ ಬರಲ್ಲ ಅನ್ನಿಸ್ತಾ ಇದೆ. ಬಟ್ ನನ್ನ ಬೆಲ್ಲ ನೋಡಿ ಅಲ್ಲಿ, ಕ್ಯೂಟ್ ಬೆಲ್ಲ. ಅವಳು ನೋಡಿಸ್ಬಿಟ್ಟು ಇವಾಗ ಸದ್ಯಕ್ಕೆ ಮಜಾ ಮಾಡ್ಕೋಬೇಕು ನಾನು. Thank you so much.
ಅಲ್ಲಿ ಬೆಲ್ಲ ಇದೆ, ಇಲ್ಲಿ ಸಕ್ಕರೆ ಇದೆ.
ಬೆಲ್ಲ ಸಕ್ಕರೆ, ಅಬ್ಬಾ ಬಾ ಬಾ ಬಾ, ನೈಸ್. ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮಿಬ್ರು ಫಾಲೋ ಮಾಡಿಕೊಂಡು ಮಜಾ ಮಾಡಿ. Have a great day, bye.